Neevu kandanthe nimma siddharth singh ಈ ಒಂದು ವಿಶೇಷ ಸಂಚಿಕೆ ಅಭಿಯಾನದ ಆನಂದ್_ಸಿಂಗ್ ಆರ್ಮಿ ತಂಡ ಇವತ್ತು ಹೊಸ ಹಂಪಿ ಅಂದರೆ ಹಂಪಿ ಪುನರ್ವಸತಿ ಕೇಂದ್ರದ ಪ್ರದೇಶದಲ್ಲಿದ್ದೀವಿ. ಇಲ್ಲಿರ್ತಕ್ಕಂಥ ನಮ್ಮ ಅನೇಕ ಗ್ರಾಮಸ್ಥರು ನಮ್ಮ ಜೊತೆಗೆ ಇರ್ತಕ್ಕಂಥದ್ದು. ಅಲ್ಲಿ ಹಿರಿಯರಾಗಿರ್ತಕ್ಕಂಥ ಗಂಗಮ್ಮ ಅವರು ನಮ್ಮ ಜೊತೆ ಮಾತಾಡಲಿಕ್ಕಿದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಏನಂತ ಹೇಳ್ತಾರೆ ಅಂತೇಳಿ. ಅಜಯ್, ನಮಸ್ತೆ ನಿಮಗೆ.
ನಮಸ್ತೆ ರೀ.
ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್, ಆನಂದ್_ಸಿಂಗ್ ಈ ಇಬ್ಬರ ಬಗ್ಗೆ ಕೇಳಿದ್ರೆ ಏನೆಲ್ಲ ವಿಚಾರಗಳನ್ನ ಹೇಳ್ತೀರಾ?
ಆನಂದ್_ಸಿಂಗ್ ನಮ್ಗೆ ಒಳ್ಳೇದ ಮಾಡ್ಯಾನ ಸರ್. ನಮ್ಮ ಊರು ಕಿರಿಸಿ ನಮ್ಗೆ ಇರೋಕೆ ವ್ಯವಸ್ಥೆ ಮಾಡಿ ಮನೆ ಕಟ್ಟಿಸಿ ಸಾಲ ಕೊಡಿಸಿ ಮನೆ ಕಟ್ಸ್ಯಾನ. ನಮ್ಗೆ ಆನಂದ್_ಸಿಂಗ್ನ ಬಗ್ಗೆ ಏನು ತಪ್ಪಿಲ್ಲ. ಸಿದ್ಧಾರ್ಥ ಮಾಡ್ಬೇಕನ್ನೋದ್ರೆ ಅದು ಹೆಂಗಾತೋ ಏನು ಕತೆ ದೇವ್ರಿಗೆ ಗೊತ್ತು. ಸಿದ್ಧಾರ್ಥನ ಒಳ್ಳೆಯವನು. ನಮ್ಗೆ ನಾವು ಕೇಕ್ ಕಟ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ, ಬರಲಿಲ್ಲ. ಈ ಸಲ ಮುಂದೆ ಬಂದೇ ಬರ್ತಾರೆ.
ಬಂದೇ ಬರ್ತಾನ?
ಓ ಗ್ಯಾರಂಟಿ.
ನಮ್ಮ ಜೊತೆ ಮಾತಾಡಲಿಕ್ಕೆ ಹಂಪಿ ಪುನರ್ವಸತಿ ಕೇಂದ್ರ ಅಂದರೆ ಹೊಸ ಹಂಪಿಯ ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ರೂಪಾ ವೆಂಕಟೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡಿಸುವಂಥ ಒಂದು ಕೆಲಸ ನಾವು ಮಾಡ್ತಾಯಿದ್ದೀವಿ. ನಮಸ್ತೆ ಮೇಡಮ್ ತಮಗೆ.
ನಮಸ್ತೆ ಅಣ್ಣ.
ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಅನ್ನೋ ಶೀರ್ಷಿಕೆಯಲ್ಲಿ ಒಂದು ಹೊಸ ಅಭಿಯಾನವನ್ನು ಮಾಡ್ತಾಯಿದ್ದೀವಿ. ಆಗಸ್ಟ್ 10ಕ್ಕೆ ಸಿದ್ದಾರ್ಥ್_ಸಿಂಗ್ ಅವರ ಬರ್ತ್ಡೇ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ನಾವು ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಅಂತಕ್ಕಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಈಗ ನೀವು ಒಬ್ಬ ಜನಪ್ರತಿನಿಧಿಯಾಗಿ ಕಳೆದ 15 ವರ್ಷಗಳಿಂದ ಆನಂದ್_ಸಿಂಗ್ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು, ಅವರು ಶಾಸಕರಾಗಿ ಸಚಿವರಾಗಿ, ಅದಾದ ನಂತರ ಬಂದ ಸಿದ್ದಾರ್ಥ್_ಸಿಂಗ್ರವರು ಮಾಡಿರ್ತಕ್ಕಂಥ ಹಲವಾರು ಸಮಾಜಮುಖಿ ಸೇವಾ ಕಾರ್ಯಗಳು, ಈ ಎರಡು ವಿಚಾರಗಳ ಬಗ್ಗೆ ಕೇಳಿದಾಗ ನೀವೇನೆಲ್ಲ ವಿಚಾರಗಳನ್ನು ನಮ್ಮ ಜೊತೆ ಅನಿಸಿಕೆಗಳನ್ನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ನಂಗೆ ತುಂಬ ಖುಷಿಯಾಗಿತ್ತೆ ಅಣ್ಣ ಆನಂದ್_ಸಿಂಗ್ ಸರ್ ಬಗ್ಗೆ, ಸಿದ್ದಾರ್ಥ್_ಸಿಂಗ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ. ಸೊ ಸಿದ್ದಾರ್ಥ್_ಸಿಂಗ್ ಅವರಿಗೆ ಮೊದಲದಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಸೊ ಆನಂದ್_ಸಿಂಗ್ ಸರ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಹಲವಾರು ಕಾಮಗಾರಿಗಳು ಮಾಡಿದ್ದಾರೆ ಅಣ್ಣ, ಕೆಲಸಗಳು, ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಅಭಿವೃದ್ಧಿ ಹರಿಕಾರ್ಯ ಅಂತ ಅವ್ರಿಗೆ ಹೇಳ್ತಾರೆ. ಏನಂದರೆ ಮುಂಚೆ ಹೇಗಿತ್ತು ಹೊಸಪೇಟೆ, ಟೂ ವೇ ರೋಡ್ ಆಗಿರ್ಬೋದು, ಲೈಟಿಂಗ್ಗಳಾಗಿರ್ಬೋದು, ಡಿಸ್ಟಿಕ್ ಮಾಡಿದರು, ವಿಜಯನಗರ ಡಿಸ್ಟಿಕ್ 31ನೇ ಜಿಲ್ಲೆ ಅಂತ ಮಾಡಿದರು. ತುಂಬ ಖುಷಿಯಾಗುತ್ತೆ ಛಲದಂಕ ಮಲ್ಲ ಅಂತಂದಂಗೆ. ಸೊ ಒಂದು ಜಿಲ್ಲೆ ತರಬೇಕು ಅಂದರೆ ಏನೇನು ಕಷ್ಟ ಇರ್ತವೆ, ಅವ್ರು ತಮ್ಮದೆಲ್ಲ ಬದಿಲಿಟ್ಟು ಆ ಜಿಲ್ಲೆಗಾಗಿ ಹೋರಾಟ ಮಾಡಿ ಹಲವಾರು ಜನ ಹೋರಾಟ ಮಾಡಿದ್ದಾರೆ. ಅದ್ರ ಜೊತೆಗೆ ಆನಂದ್_ಸಿಂಗ್ ಸರ್ ಅವರು ಮಾಡಿ ಜಿಲ್ಲೆ ತೊಗೊಂಬಂದರು. ಸೊ ಅಭಿವೃದ್ಧಿಗಳು ಕೆಲಸಗಳು ಮಾಡಿದ್ದಾರೆ. ನಾವು ಮುಂಚೆಗೆಲ್ಲ ನಮ್ಮ ಏನು ಪಂಚಾಯತಿ ಕಡೆ ಅಂತ ಅಭಿವೃದ್ಧಿ ಕೆಲಸಗಳಾಗಲಿ, ಚರಂಡಿ ಕೆಲಸ ಆಗಲಿ, ಒಂದು ರೋಡ್ ಕೆಲಸ ಆಗಲಿ, ಪ್ರತಿಯೊಂದು ತೊಗೊಂಬರ್ತಿದ್ವಿ. ಮನೆಗಳಾಗಲಿ ಎಲ್ಲ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮಗೆ ಸರ್. ಸೊ ಸಿದ್ಧಾರ್ಥಣ್ಣ ಅವ್ರ ಬಗ್ಗೆ ಏನು ಹೇಳಬೇಕು ಅಂತಂದರೆ, ಹೇಳೋಕ್ಕೆ ಪದಗಳೇ ಇಲ್ಲ ಅಣ್ಣನ ಬಗ್ಗೆ ಏನು ಹೇಳಬೇಕು ಅಂತಂದರೆ. ಸೊ ಎಲ್ಲದು ಒಳ್ಳೆ ಕೆಲಸ ಮಾಡ್ಕೊಂಬಂದಾರೆ. ಗ್ರಾಮವಾಸ ಜನರ ವಿಶ್ವಾಸ ಅಂತ ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಅಣ್ಣ ಬಂದರು. ಯಾಕಂದರೆ ಹಲವಾರು ರಾಜಕೀಯ ವ್ಯಕ್ತಿಗಳು ನಾವು ನೋಡ್ತೀವಿ, ಹೇಗಿದ್ರು ಏನಿಲ್ಲ ಅಂತೇಳಿ ಅಂತ. ಸೊ ಈಗ ಒಂದು ಯಾರೇ ಆಗಲಿ ಒಂದು ರಾಜಕೀಯದಲ್ಲಿ ಇದ್ದಾರೆ ಅಂದರೆ ಅವ್ರ ತಂದೆ ಹೆಸರು ದುರ್ಬಳಕೆ ಮಾಡ್ಕೊಳ್ಳೋರು ಎಷ್ಟು ಜನ ಇರ್ತಾರೆ. ಅಂಥದ್ದು ನಿಸ್ವಾರ್ಥವಾಗಿ ಸಿದ್ದಾರ್ಥ್_ಸಿಂಗ್ ಅವರು ನಾನು ಜನರುಗಳ ಜೊತೆಗಿರ್ತೀನಿ ಅಂತೇಳಿ ಅಂತಂದು ಒಂದು ಬಡವರು ಯಾರಿರ್ತಾರೋ ಅವ್ರ ಮನೆಗಳಿಗೆ ಹೋಗಿ ಊಟ ಮಾಡೋ ಅಂಥದ್ದಾಗಲಿ, ಒಂದು ಅವರು ಸೇವೆ ಮಾಡೋ ಅಂಥದ್ದಾಗಲಿ ಎಲ್ಲ ಮಾಡಿದರು. ನಮಗೆ ತುಂಬ ಹೆಮ್ಮೆ ಅನ್ಸುತ್ತೆ. ಇವಾಗ ನಾವೇ ಇನ್ನೊಬ್ರ ಮನೆಗೆ ಹೋಗ್ಬೇಕಂದ್ರೆ ಒಂಥರ ನೋಡ್ಕೊತೀವಿ ಹೆಂಗಿರ್ತಾರೆ ಅಂತ. ಅಣ್ಣ ಯಾರ ಮನೆ ಬಿಟ್ಟಿಲ್ಲ, ಎಲ್ಲರ ಮನೆಗೆ ಹೋಗಿ. ಸೊ ನಮ್ಮ ಮನೇಲಿ ಬಂದರೆ ಇಲ್ಲಿ ನಮ್ಮೂರಿಗೆ ಬಂದಿದ್ರು ಜನರ ಗ್ರಾಮವಾಸಕ್ಕೆ ಅಂತ ಬಂದಾಗ, ಸೊ ಇಲ್ಲಿ ಅವ್ವನ ಜೊತೆಗೆ ಇಟ್ಕೊಂಡು ಕೇಕ್ ತಿನ್ನಿಸಿ ಅಂದರೆ ಒಂಥರ ಒಡನಾಟ ಅಂದರೆ ಖುಷಿಯಾಗಿರ್ತಾರೆ.
ಖುಷಿ ಖುಷಿ ಅನಿಸ್ಬಿಡ್ತು.
ನಾನು ಭೇದ ಭಾವ ಅಂತ ಇಲ್ಲ, ಸಣ್ಣವರು ಅಂತನಲ್ಲ ದೊಡ್ಡವರು ಅಂತ, ಏ ಅಜ್ಜಿ ನೀನು ತಿನ್ನು ಹಂಗೆ ಒಂಥರ ನೋಡಿದ್ರೆ ನಮಗೆ ತುಂಬ ಅಣ್ಣ ಹೆಮ್ಮೆ ಅನಿಸುತ್ತೆ ಸಿದ್ಧಾರ್ಥಣ್ಣ ಬಗ್ಗೆ.
ಆ ಆ ಆ ಗ್ರಾಮವಾಸ ಜನರ ವಿಶ್ವಾಸದ ಸಂದರ್ಭದಲ್ಲಿ ಕೆಲವೊಬ್ಬರು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡಿರ್ತಕ್ಕಂಥದ್ದು, ಅದು ವಿದ್ಯಾರ್ಥಿಗಳಿರ್ಬೋದು, ಯಾವುದೋ ತೊಂದರೆಗಳಿಂದ, ಆರೋಗ್ಯದ ತೊಂದರೆಗಳಿಂದ ಇರ್ತಕ್ಕಂಥವ್ರು, ಅಂಥ ವಿಚಾರಗಳು ಬಂದಾಗ ಅವರ ಸ್ಪಂದನೆ ಯಾವ ರೀತಿಯಲ್ಲಿತ್ತು?
ಹೌದು,
ಆ ಥರ ಉದಾಹರಣೆಗಳನ್ನ ಹೇಳೋದಾದ್ರೆ ಯಾವ ರೀತಿಯಲ್ಲಿ ಉದಾಹರಣೆಗಳು ಹೇಳ್ತೀರಿ?
ಇದೆ ಅಣ್ಣ, ತುಂಬ ಇದೆ. ನಾವು ಇಲ್ಲಿ ಕೇಳಿದ್ವಿ, ಇಲ್ಲಿ ಮಕ್ಕಳಿಗೆ ಎಜುಕೇಷನ್ ಬಗ್ಗೆ ಕೇಳಿದ್ವಿ. ಸೊ ಅಣ್ಣ ಅದೇ ಅಂದರು, ಏನಕ್ಕೆ ಕಲಿತೀಯಪ್ಪ ನೀನು? ಇಲ್ಲ ಅಣ್ಣ, ನಾನು ಕಾಲೇಜಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ. ಆಯ್ತಪ್ಪ ಬಂದು ಆಯಿತು ಅಂತೇಳಿ ಆನ್ ಸ್ಪಾಟೇ ಡಿಸಿಷನ್ ತೊಗೊಳ್ಳೋದು ಅಣ್ಣ. ಡಿಸಿಷನ್ ತೊಗೊಂಡು ಅದನ್ನು ಮಾಡಿಕೊಟ್ರು ಎಜುಕೇಷನ್ ಬಗ್ಗೆ. ಆಮೇಲೆ ಒಬ್ಬರು ಮದುವೆಗೆ ಅಣ್ಣ ಹಿಂಗೆ ನಾವು ಬಡವರಿದ್ದೀವಿ, ನಮ್ಗೆ ಮದುವೆಗೆ ತೊಂದರೆ ಆಗ್ತಾಯಿದೆ ಅಂದರೆ ಅಮ್ಮ ಬರ್ರಿ ನಾವು ಸಹಾಯ ಮಾಡ್ತೀವಿ ಅಂತ ಅವ್ರಿಗೆ ರೇಷನ್ ಕೊಡ್ಸೋದಂಥದ್ದಾಗಲಿ. ಆಮೇಲೆ ನಮ್ಮೂರಲ್ಲಿ ಕುಡಿಯೋ ನೀರಿನ ಭಾಳ ಸಮಸ್ಯೆ ಇತ್ತು.
ಭಾಳ ಸಮಸ್ಯೆ
ಸೊ ಅಣ್ಣ ನಮಗೆ ನೀರಿನ ಸಮಸ್ಯೆ ಇದೆ ಅಣ್ಣ ಅಂತೇಳಿ ಅಂತ ಇಲ್ಲಿ ಬಂದಾಗ ಕೇಳ್ಕೊಂಡಾಗ ಆಯ್ತಮ್ಮ ಅಂತೇಳಿ ಮರುದಿವ್ಸಕ್ಕೇನೆ ಒಂದು ಬೋರ್ ಹಾಕ್ಸಿದ್ದು ಮಾಡಿಕೊಟ್ರು, ಅನುಕೂಲ ಮಾಡಿಕೊಟ್ರು. ತುಂಬ ಅಣ್ಣ ಈ ಬೇಸಿಗೆ ಒಳಗೆ ಅದ್ರಿಂತ ನಾವು ಜೀವನ ಮಾಡಿದ್ದೀವಿ. ಅದೇನು 2 ಬೋರ್ ಹಾಕ್ಸಿದ್ರು ನಮಗೆ, ಒಂದು ಕ್ಯಾನ್ಸಲ್ ಆಗಿತ್ತು, ಇನ್ನೊಂದು ಬೋರಲ್ಲೇ ನಾವು ಜೀವನ ಮಾಡಿದ್ದೀವಿ ಇಷ್ಟು ವರ್ಷ. ಯಾಕಂದ್ರೆ ಎಲ್ಲ ಕಡೆ ನೀರಿನ ಸಮಸ್ಯೆ ಇತ್ತು, ನಮ್ಮಲ್ಲಿ ನೀರಿನ ಬರಗಾಲ ಬಂದಿದ್ದಿಲ್ಲ. ಸೊ ಇಷ್ಟು ದಿವಸ ಅದು ನಮಗೆ ನೀರು ಮಾಡಿಕೊಟ್ರು ಅಣ್ಣ. ಆಮೇಲೆ ದೇವಸ್ಥಾನದಕ್ಕಾಗಲಿ ನಾವು ದೇವಸ್ಥಾನಕ್ಕೆ ಒಂದು ತಗಡು ಅದನ್ನು ಅಂತ ಕೇಳಿದ್ವಿ. ಆನ್ ಸ್ಪಾಟ್ ಡಿಸಿಷನ್ ತೊಗೊಂಡು ಅಲ್ಲಿಂದಲೇ ಸಹಾಯ ಮಾಡಿದಾರಣ್ಣ ನಮಗೆ. ನಿಜವಾಗ್ಲೂ ಇಂಥ ವ್ಯಕ್ತಿ ಎಲ್ಲಿ ಸಿಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಕೇಳಿದ್ರು ರೆಸ್ಪಾನ್ಸ್ ಮಾಡೋರು ಭಾಳ ಕಮ್ಮಿ ಅಣ್ಣ ನಾವು ಮಾಡಿದಂದ್ರೆ.
ಈಗ ಮತ್ತೊಂದು ಪ್ರಶ್ನೆ ನಿಮಗೆ. ಹಂಪಿ ವಿರೂಪಾಕ್ಷೇಶ್ವರ ದೇವಸ್ಥಾನದ ಮುಂದೆ ಮಂಟಪಗಳಲ್ಲಿ ನಿಮ್ಮ ವಾಸ ಇತ್ತು, ಹಲವಾರು ಅಂಗಡಿಗಳಲ್ಲಿದ್ದವು. ಕಾನೂನಿನ ಒಂದು ಇದಕ್ಕೆ ನಮ್ಮ AS ಏನಿದೆ, ಆರ್ಕಲಾಜಿಕಲ್ ಸರ್ವೆ ಆಫ್ ಇಂಡಿಯಾ, ಪ್ರಾಚ್ಯವಸ್ತು ಇಲಾಖೆ ಏನಿದೆ, ಅದು ಒಂದು ಆರ್ಡರ್ ತೊಗೊಂಬಂದಾಗ ಅಲ್ಲಿರ್ತಕ್ಕಂಥ ಜನರನ್ನ ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ, ಸ್ಥಳಾಂತರ ಮಾಡ್ತಾರೆ. ಆ ಸಂದರ್ಭದಲ್ಲಿ ಎಷ್ಟೋ ಜನ ಬೀದಿಗೆ ಬಂತಪ್ಪ ನಮ್ಮ ಬದುಕು ಅನ್ನೋ ಒಂದು ಎಲ್ಲರಿಗೂ ಕಾಡ್ತಾಯಿತ್ತು. ಅಲ್ಲಿರ್ತಕ್ಕಂಥ ಜನರನ್ನ ಇಲ್ಲಿಗೆ ಶಿಫ್ಟ್ ಮಾಡ್ತಕ್ಕಂಥದ್ದು, ಪಟ್ಟಗಳನ್ನ ಕೊಡ್ತಕ್ಕಂಥ ಕೆಲಸ ಆನಂದ್_ಸಿಂಗ್ ಸರ್ ಅವ್ರು
ಹೌದು
ಆನಂದ್ ಸಿಂಗ್
ಮಾಡ್ತಾರೆ.
ಸರ್.
ಮಾಡ್ಯಾರ.
ಆ ಬಗ್ಗೆ ನೀವು ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚೋದಾದರೆ ಏನಂತ ಹೇಳ್ಕೊಳ್ತೀರಾ?
ಸರ್ ಅದೇ ಹೇಳ್ತಿಲ್ಲ, ಸರ್ ಅಂತನೇ ಇಲ್ಲಿ ಬಂದಿರೋದು. ಏನು 350 ಮನೆ ಇದಾವಲ್ಲ
ಇಲ್ಲ, ಆ ಮಂಟಪಗಳಾಗ ಇದ್ದಿದ್ರೆ ನಾವು ಅಷ್ಟು ದಿನಗೂ ಇರ್ತಿದ್ದಿಲ್ಲ. ಏನೋ ತಾಂಬಂದು ಕೊಟ್ಟಿದ್ದಾನೆ, ನಾವು ಇಲ್ಲಿ ಇದೀವಿ, ಇಲ್ಲ ಅಂತ ಏನು ಸಾಲ ಮಾಡ್ಕೊಂಡೀವಿ, ಸಾಲ ಕಟ್ಕೊಂತೀವಿ. ಏನಂದ್ರೆ ದುಡಿಮೆ ಸ್ವಲ್ಪ ಕಡಿಮೆ ಐತೆ ಅಷ್ಟೇ, ನಮ್ಗೆ ಇನ್ನೇನು ತೊಂದರೆ ಇಲ್ಲ. ಎಲ್ಲ ಸಾರೆಲ್ಲ ನಮಗೆಲ್ಲ ಅನುಕೂಲ ಮಾಡಿ ಕೊಟ್ಟಿದ್ದಾನೆ, ಇಲ್ಲ ಅಂತ ನಾವು ಹೇಳೋದಿಲ್ಲ. ಏನಂದ್ರೆ ಆ ಸಾರು ಬಂದಿದ್ರೆ ಇನ್ನೂ ಇಂಪ್ರೂವ್ ಆಗ್ತಿತ್ತು ನಮಗೆ ಬಂದು. ಈ ರೋಡ್ ಆಗಲಿ, ಇವಾಗ ನೋಡಿ ರೋಡ್ ಎಲ್ಲ ನೋಡಿದ್ರಲ್ಲ ಸರ್ ನೀವು, ರೋಡ್ ಏನೋ ಚೆನ್ನಾಗೈತೆ? ಏನಿಲ್ಲ. ಯಾರು ಗೆದ್ರಿಗೂ ಯಾರು ಏನು ಮಾಡಿಲ್ಲ ನಮಗೆ. ಆ ಸಾರಾಗಿದ್ರೆ ಅಡ್ಡಾಡ್ಕೊಂತ ಇರ್ತಿದ್ದೆ ನಮಗೆ. ನಾವು ಅಕಸ್ಮಾತ್ ನಾವೇ ಹೋಗಿ ಕೇಳೋಷ್ಟು ಧೈರ್ಯ ಇತ್ತು. ಇವ್ರು ನಮಗೆ ಗೊತ್ತಿಲ್ಲ.
ಮನೆಯವ್ರು ಇದ್ದಂಗೆ ಇದ್ರು ಅಷ್ಟೇ, ಮನೆ ಐತಂತ.
ಇವಾಗ ನಾವು ಅದಕ್ಕೆ ಅಷ್ಟು ಹಾಕಿವಿ, ಇಲ್ಲ ಅಂತ ಹೇಳಂಗಿಲ್ಲ. ಅದು ನಾವು ಹೋಗೋಕೆ ಕೇಳೋಕ್ಕಾಗಲ್ಲ. ಇದಂದರೆ ನಮಗೆ ಒಂದು ಮನೆ ಇದ್ದಂಗೆ ಇತ್ತು ನಮಗೆ, ಹೌದಾ? ಆನಂದ್ ಸಿಂಗ್ ಕಂಡಿಲ್ಲ ಅಂದ್ರೂ ಕೂಡ ಮಗನನ್ನ ಏನಣ್ಣ ಹಿಂಗೆ ಮಾಡಿದ್ರಲ್ಲ ಸರ್, ಏನು ಹಿಂಗೆ ಮಾಡ್ಬೇಕಂತ ನಾವು ಕೇಳ್ಬೋದು. ಅವರೇ ಇಲ್ಲ, ನಾವು ಯಾರನ್ನಂತ ಕೇಳೋಣ?
ನಾವು ಕೆಲವೊಂದು ಕೂಡ ನಾವು ಕೂಡ ಹಂಚ್ಕೊಂಡಿವಣ್ಣ ಅವ್ರ ಹತ್ರ.
ಕೇಳೋಕ್ಕೂ ಇಲ್ಲ ಅಷ್ಟೇ, ಇನ್ನೇನಿಲ್ಲ.
ನಮಗೆ ಏನು ಅಂತಂದರೆ ಆನಂದ್ ಸಿಂಗ್ ಸರ್ ಅಂದರೆ ಮನೆ
ಕೆಲವೊಂದು ಒಂದು 8 ಜನ 10 ಜನ ಇದೀವಿ. ಕೆಲವೊಂದು ನಾವು ಕೂಡ ಹಂಚ್ಕೊಂಡಿವಿ ಅಣ್ಣರ ಹತ್ರ. ನಮಗೆ ಸ್ಥಾನ ಇಲ್ಲ ಸರ್ ಇಲ್ಲಿ ನಮಗೆ. ಯಾಕಂತಂದರೆ ಇರೋಕೆ ನಾವು ಬಾಡಿಗೆ ಕಟ್ಟಿನೇ ಇದ್ದೀವಿ ಇವಾಗಾದರೂ ಕೂಡ. ಇಲ್ಲಿ ಬಾಡಿಗೆ ಎಲ್ಲ ಜಾಸ್ತಿ ಆಗಿದಾವೆ. ಸಾರ್ ಹತ್ರ ಹೇಳಿದ್ವಿ ನಾವು, ಸರ್ ಹಿಂಗೆಲ್ಲ ನಮಗೆ ಪ್ರಾಬ್ಲಮ್ ಐತೆ, ಸ್ವಲ್ಪ ಎಲ್ಲಾದರೂ ಜಾಗ ನಮಗೆ ಅನುಕೂಲ ಮಾಡಿ ಕೊಡಿರಿ ನಮಗೆ ಅಂತಂದರೆ, ಖಂಡಿತ ನಾನು ಮಾಡಿಕೊಡ್ತೀನಮ್ಮ, ಅದೇನೇ ಆಗಿರಲಿ ನಾನು ನಿಮಗೆ ಒಂದು ನೆರಳಂತೂ ಮಾಡೇ ಕೊಡ್ತೀನಿ ಅಂತೇಳಿ ನಮಗೆ ಹೇಳ್ಕೊಂಡಿದ್ರು ಸರ್ ಅವರು. ನಮಗೆ ಭಾಳ ಆಸೆ ಕೂಡ ಇತ್ತು ನಮ್ಮ ಅಣ್ಣನೇ ಬರ್ತಾರಾ ಅಂತೇಳಿ. ಬಟ್ ಅವ್ರು ಬರಲಿ ಬಿಡಲಿ, ಅವ್ರನ್ನ ಮಾತ್ರ ನಮ್ಮ ಮನಸ್ಸೊಳಗೆ ಯಾವಾಗಲೂ ಇಟ್ಕೊಂಡಿರ್ತೀವಿ. ಮುಂದೆ ಆದರೂ ಕೂಡ ಅವ್ರನ್ನ ತಂದೇ ತರ್ತೀವಿ ಸರ್ ನಾವು. ಅವ್ರ ಮೇಲೆ ನಮಗೆ ಇವಾಗ ಅಂತಲ್ಲ, ಅವ್ರು ನಮಗೆ ಮಾಡಲಿ ಬಿಡಲಿ, ಅವ್ರ ಹತ್ರ ನಮ್ಮ ಅವ್ರ ಮೇಲೆ ನಮಗೆ ಒಂದು ನಂಬಿಕೆ ಐತಿ, ಅದನ್ನು ಉಳ್ಸ್ಕೊಂಡು ಹೋಗ್ತೀವಿ ಅಂತ ನಾವು ಹೇಳ್ತೀವಿ ಸರ್ ಅಷ್ಟೇ.
ಸರ್. ಒಟ್ಟಾಗಿ ಹೇಳ್ಬೇಕಂದ್ರೆ ಆನಂದ್ ಸಿಂಗ್ ಅನ್ನೋದು ನಮ್ಮ ಮನೆ. ಆನಂದ್ ಸಿಂಗ್ ಸರ್ ಅವರು ನಮ್ಮ ಮನೆಯವರು, ಸಿದ್ಧಾರ್ಥಣ್ಣ ನಮ್ಮ ಊರ ಮಗ ಅಂತೇಳಿ ನಾವು ಹೇಳೋಕ್ಕೆ ಹೆಮ್ಮೆ ಪಡ್ತೀವಿ. ಜೈ ಸಿದ್ಧಾರ್ಥ್ ಸಿಂಗ್, ಜೈ ಆನಂದ್ ಸಿಂಗ್, ಜೈ ವಿಜಯನಗರ.
ನಮ್ಮ ಜೊತೆ ಮಾತಾಡಲಿಕ್ಕೆ ಹೊಸ ಹಂಪಿ ಅಂದರೆ ಹಂಪಿ ಪುನರ್ವಸತಿ ಕೇಂದ್ರದ ಮತ್ತೋರ್ವ ಹಿರಿಯ ನಿವಾಸಿಗಳಾಗಿರ್ತಕ್ಕಂಥ ಬಸಮ್ಮ ಅಕ್ಕೋರು ಜೊತೆಗಿದ್ದಾರೆ, ಅವ್ರನ್ನೂ ಮಾತಾಡ್ಸೋಣ. ಅಕ್ಕ, ಸಿದ್ಧಾರ್ಥ್_ಸಿಂಗ್ ಅವ್ರ ಬಗ್ಗೆ ನಿಮ್ಗೆ ಏನಾದರೂ ವಿಚಾರಗಳನ್ನ ಕೇಳಿದಾಗ ಏನೆಲ್ಲ ವಿಚಾರಗಳನ್ನು ನಮ್ಮ ಜೊತೆಗೆ ಹಂಚೋಕ್ಕೆ ಇಷ್ಟಪಡ್ತೀರಾ?
ಅವ್ರಂದ್ರೆ ಭಾಳ ಇಷ್ಟ ಸರ್ ನಮಗೆ. ಅವ್ರು ನಮ್ಮ ಮಗಳಿಗೆ ಮದುವೆಗೆ ಎಲ್ಪ್ ಮಾಡಿದ್ದಾರೆ. ನಾವು ಹೋಗಿ ಎಲ್ಲ ಕೊಟ್ಟಿದ್ದರು, ಅದನ್ನು ಭಾಳ ಎಲ್ಪ್ ಮಾಡಿದ್ರು ಅವರು. ಭಾರಿ ಒಳ್ಳೆಯವ್ರು ಅದಾರ.
ನಿಮ್ಮ ಊರಿಗೆ ಏನಾದರೂ ಹೆಲ್ಪ್ ಮಾಡಿದ್ದಾರೆ ಅಂತಂದರೆ ಯಾವ ಕೆಲಸಗಳನ್ನ ನೀವು ನೆನೆಸ್ಕೊಳ್ತೀರಾ?
ನಮ್ಗೇನು ಕೆಲಸದ ನೆನ್ಸ್ಕೊಳೋದಂದ್ರೆ ಮದ್ವೆದು ನಮ್ಮ ಹುಡುಗ್ರದ್ದು ಎಲ್ಲ ಎಲ್ಪ್ ಮಾಡಿದ್ರಲ್ಲ ಸರ್, ಅದ್ರಲ್ಲಿಂದನೇ ನಮಗೆ.
ಊರಿಗೆ ಏನಾದರೂ ಮಾಡಿದ್ದಾರೆ ಅಂತ ಹೇಳಿದ್ರೆ?
ನಾವು ಇನ್ನೂ ಕೇಳೋಣ ಅಂಬದ್ರಾಗೆಲ್ಲ ಸಾರು ಸೀಟ್ ಇಳಿದ್ಬಿಟ್ರಿ. ಕೇಳೋಣ ಇನ್ನೂ ಮಾಡ್ತಾರೆ ಗೆಲ್ಸ್ಬೇಕು ಅಂಬೋದು ಭಾಳ ಇತ್ತು ನಮಗೆ.
ಇದಾಗಿತ್ತು ಹೊಸ ಹಂಪಿ ಹಂಪಿ ಪುನರ್ವಸತಿ ಕೇಂದ್ರದ ಗ್ರಾಮಸ್ಥರ ಮಾತು. ಅವ್ರು ಹೇಳ್ತಾ ಇರ್ಬೇಕಾದ್ರೆ ಭಾಳಷ್ಟು ಎರಡು ಪ್ರಮುಖವಾದ ವಿಚಾರಗಳನ್ನ ಹೇಳಿದ್ದಾರೆ. ಹಂಪಿ ಅಂದರೆ ಹೊಸ ಹಂಪಿಯಲ್ಲಿ ನಾವು ಯಾವತ್ತೂ ಕೂಡ ನೀರಿನ ಕೊರತೆಯನ್ನು ಕಂಡಿದ್ದಿಲ್ಲ. ಒಮ್ಮೆ ನೀರಿನ ಒಂದು ಪರಿಸ್ಥಿತಿ, ಬರದ ಪರಿಸ್ಥಿತಿ ಬಂದಾಗ ನೀರಿನ ವ್ಯವಸ್ಥೆ ಮಾಡಿಕೊಡ್ರಿ ಅಂತ ಹೇಳಿ ನಾವು ಸಿದ್ದಾರ್ಥ್ ಸಿಂಗ್ರವರಿಗೆ ಕೇಳಿದ್ವಿ. ನಾವು ಕೇಳಿದ ಮರುದಿನವೇ ಇಲ್ಲಿ ಬಂದು ಬೋರ್ವೆಲ್ ಹಾಕ್ಸ್ತಕ್ಕಂಥ ಕೆಲಸಗಳನ್ನ ಮಾಡಿದ್ರು. ಆ ಎರಡು ಬೋರ್ವೆಲ್ಗಳು ಬೇಸಿಗೆ ಕಾಲದಲ್ಲಿ ನೀರಿಲ್ದಂಥ ಸಂದರ್ಭದಲ್ಲಿ ಇಡೀ ನಮ್ಮ ಹೊಸ ಹಂಪಿಯನ್ನು ಕಾಪಾಡಿರ್ತಕ್ಕಂಥದ್ದು. ಹೀಗೆ ನೀರಿನ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಆಧುನಿಕ ಭಗೀರಥ ಸಿದ್ದಾರ್ಥ್ ಸಿಂಗ್ ಅಂದರೆ ತಪ್ಪಾಗ್ಲಕ್ಕಿಲ್ಲ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ. ಜೊತೆಗೆ ಮದುವೆ ಮುಂಜಿ ಕಾರ್ಯಗಳಿಗೆ ಇರ್ಬೋದು, ದೇವತಾ ಕಾರ್ಯಗಳಿಗಿರ್ಬೋದು, ಇಲ್ಲಿರ್ತಕ್ಕಂಥ ಗುಡಿ ಗುಂಡಾರಗಳಿಗೆ ಸಹಾಯ ಮಾಡಿರ್ತಕ್ಕಂಥ ಹಲವಾರು ಉದಾಹರಣೆಗಳನ್ನು ಇಲ್ಲಿರ್ತಕ್ಕಂಥ ನಿವಾಸಿಗಳು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈ ಒಂದು ಹಂಪಿ ಇಷ್ಟೊಂದು ಸುಸಜ್ಜಿತವಾದ ಕಟ್ಟಡಗಳಿಂದ, ಬಿಲ್ಡಿಂಗ್ಗಳಿಂದ ಚೆನ್ನಾಗಿದೆ ಅಂತಂದು ಹೇಳಿದರೆ ಅದಕ್ಕೆ ಕಾರಣ ಆನಂದ್ ಸಿಂಗ್ರವರು. ಇಷ್ಟೇ, ನಮಗೆ ಪುನರ್ವಸತಿ ಕಲ್ಪಿಸಬೇಕಾದ್ರೆ ಈ ಜಾಗಗಳನ್ನು ಗುರುತು ಮಾಡಿಕೊಂಡು 350ಕ್ಕೂ ಹೆಚ್ಚು ಜನರಿಗೆ ಪುನರ್ವಸತಿ ಕಲ್ಪಿಸಿರ್ತಕ್ಕಂಥ ಏಕೈಕ ಉದಾಹರಣೆ ಇಡೀ ಭಾರತದಲ್ಲಿ ಎಲ್ಲಾದರೂ ಸಿಕ್ಕರೆ ಅದು ನಮ್ಮ ಹೊಸ ಹಂಪಿಯಲ್ಲೇ ಮಾತ್ರ. ಅದಕ್ಕೆ ಕಾರಣ ಆನಂದ್ ಸಿಂಗ್ ಅಂತಕ್ಕಂಥ ಒಂದು ದೈವ ಶಕ್ತಿ ಅಂತಕ್ಕಂಥ ಮಾತನ್ನು ಇಲ್ಲಿರ್ತಕ್ಕಂಥ ನಿವಾಸಿಗಳು ಹೇಳಿದ್ದಾರೆ. ಜೊತೆಗೆ ಸಿದ್ದಾರ್ಥ್ ಸಿಂಗ್ರವರ ಇಲ್ಲದೆ ಇರತಕ್ಕಂಥ ಕೊರತೆ ನಮ್ಮನ್ನು ಕಾಡ್ತಾ ಇದೆ. ಈಗ ಮಾಡಿರ್ತಕ್ಕಂಥ ತಪ್ಪಿನಿಂದ ಆಗಿರ್ತಕ್ಕಂಥ ತಪ್ಪು ಮುಂದೆ ಆಗಬಾರ್ದು. ಮುಂದಿನ MLA ನಮ್ಮ ಸಿದ್ದಾರ್ಥ್ ಸಿಂಗ್ರವರೇ ಆಗಬೇಕು. ಅವರು MLA ಆಗಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪ್ರಯತ್ನಗಳನ್ನು ನಾವು ಮಾಡ್ತೇವೆ, ಒಂದು ಸಂಕಲ್ಪವನ್ನು ಕಟ್ಕೊಂಡಿದ್ದೇವೆ ಅಂತಕ್ಕಂಥ ವಿಚಾರಗಳನ್ನು ಇಲ್ಲಿರ್ತಕ್ಕಂಥ ಒಂದು ಗ್ರಾಮಸ್ಥರು, ಮಹಿಳೆಯರೆಲ್ಲ ತಿಳಿಸಿದ್ದಾರೆ. ಅವರಿಗೆ ನಮ್ಮ ಆನಂದ್ ಸಿಂಗ್ ಆರ್ಮಿ ತಂಡದ ವತಿಯಿಂದ ಧನ್ಯವಾದಗಳನ್ನ ತಿಳಿಸ್ತಾ ನಾವು ಮುಂದಿನ ಹಳ್ಳಿಯ ಕಡೆ ಹೆಜ್ಜೆ ಹಾಕೋಣ.
ಹುಟ್ಟುಹಬ್ಬದ ಶುಭಾಶಯಗಳು ಸಿದ್ಧಾರ್ಥ್ ಸಿಂಗ್.